ಸರೋಜಮ್ಮ ತಗ, ಇವೆಲ್ಲ ತಗೊಂಡೋಗ್ಬಿಟ್ಟು ಅತ್ಲಾಗಿ ಖಾರ ಹಾಕಂಬ ತಗ, ಮಿಕ್ಸಿಲ್ ರುಬ್ಕಂಬ ಅತ್ಲಾಗಿ. ಒತ್ತಾಯ್ತು, ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ. ಕಣತೆ, ಈ ಹುಡುಗ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲತೆ? ಅಂಗಡಿ ತಾ ಹೋದವನು ಕೊತ್ತಂಬರಿ ಸೊಪ್ಪು ತಗೊಂಬರ್ತೀನಿ ಕಣಜ್ಜಿ ಅಂತ ಹೇಳೋದವನು ಏನ್ ಹುಡುಗ ಆಗಿದಾನೋ ಏನೋ ಅತ್ಲಾಗಿ. ಇಲ್ಲಿ ಹೋಗಮ್ಮ, ಎಲ್ಲೂ ಹೋಗಿರಲು ಆ ಹುಡುಗರು ಯಾರು ಸಿಕ್ಕಿರ್ಬೇಕು, ಮಾತಾಡ್ಕೊಂಡು ಆಟ ಆಡ್ಕೊಂಡು ನಿಂತಿರ್ತಾನೆ, ಇನ್ನೇನ್ ನೆನ್ಪ್ ಮಾಡ್ಕೊಂಡು ಓಡ್ ಬರ್ತಾನೆ ಇವಾಗ. ಹೋಗು, ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಆಮೇಲೆ ಕಡೆಯಿಂದ ಬೇಕಾದ್ರೆ ಸಾಂಬಾರ್ ಮೇಲೆನೆ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದಾದ್ಮೇಲೆ ಹಾಕ್ಬೋದು ಬೇಕಾದ್ರೆ, ಅದೇನು ಆಗಲ್ಲ. ಇವೆಲ್ಲ ಖಾರ ರುಬ್ಕೊಂಬ ಹೋಗಮ್ಮ, ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ. ಕಣತೆ, ಈ ಖಾರ ರುಬ್ಬಕ್ ಇವಾಗ ಕರೆಂಟ್ ಬೇರೆ ಇಲ್ವಲ್ಲತ್ತೆ, ಇವಾಗ ಇನ್ನು ಕರೆಂಟ್ ಹೋಯ್ತು, ಏನ್ ಮಾಡೋದು ಇವಾಗ? ಕರೆಂಟ್ ಬರೋರು ಕಾಯ್ಬೇಕು ಇವಾಗ.
ನಾನು ಹೇಳಿಲ್ವಾ ಅವಾಗ್ಲೇನೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊ ಹೋಗಿ ಕರೆಂಟ್ ಗಿರೆಂಟ್ ಓದತ್ತು ಅಂತ. ಬಂದಲ್ಲಿ ಮಟನ್ ಕಟ್ ಮಾಡತ್ತವ ನಿನ್ಕೊಂಡಿದ್ದಮ್ಮ. ಅದೇ ಟೈಮಲ್ಲಿ ಹೋಗ್ಬಿಟ್ಟು ಇವೆಲ್ಲ ಖಾರ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ, ತರಕಾರಿ ಅವೆಲ್ಲ ಕಟ್ ಮಾಡ್ಕೊಂಡತ್ಲಾಗಿ, ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಹಾಕಬೋದಿತ್ತಲ್ವೇನೆ? ಇವಾಗ ಕರೆಂಟ್ ಯಾವಾಗ ಬರುತ್ತೋ ಏನ, ಮಳೆ ಬೇರೆ ಬರ್ತೈತೆ, ಸ್ವಾನೆ ಬೇರೆ ಇಟ್ಕೊಂಡೈತೆ, ಏನಾಗಿತ್ತ ಏನ ಅತ್ಲಾಗ ಹೋಗ್ರಿ ಅತ್ಲಾಗಿ. ನನ್ಗೇನಾಗ್ಬೇಕಾಯ್ತು ತಾಳ್ರಿ, ಒಳ್ಕಲ್ಲಲ್ಲೇ ರುಬ್ ಮಾಡಿರಂತೆ.
ಅದ್ ಯಾಕೆ ಹಿಂಗ್ ಆಡ್ತೀಯ ಸುಮ್ನೆ ರಜಾ, ಕರೆಂಟ್ ಏನ್ ಎಲ್ಲೂ ಹೋಗಲ್ಲ, ಬರುತ್ತೆ. ಕೊಡ್ದಂಗೆ ಇನ್ನೇನ್ ಮಾಡ್ತಾರೆ, ಏನಾರ ಆಗಿರ್ಬೇಕು, ಒಂದ್ 10 ನಿಮಿಷ ಕಾಲ್ ಗಂಟೆ ಅಷ್ಟೊತ್ತಿಗೆ ಕೊಡ್ತಾರೆ, ಸುಮ್ನಿರು. ನೀನ್ ಅದ್ ಯಾಕೆ ಹಿಂಗ್ ರೇಗಾಡ್ತೀಯ ನೀನು?
ನನ್ಗೇನಾಗ್ಬೇಕು ತಾಯಿ, ಏನಾರ ಮಾಡ್ಕೊಳ್ರಿ, ನನ್ಗೇನು, ನಾನೇನು ಒಳ್ಕಲ್ಲ ರುಬ್ಬೇಕಾ? ನೀವು ತಾನೇ ರುಬ್ಬಿ ಇದ್ ಮಾಡೋರು. ಕರೆಂಟ್ ಬರ್ಲಿಲ್ಲ ಅಂದ್ರೆ ಏನಾರ ಮಾಡ್ಕೊಳ್ರಿ. ಹೇಳಿದ್ದೊಂದ್ ಮಾತು ಕೇಳಲ್ಲ ಅಂತ ನಾನು ಹೇಳಿದ್ರೆ ನನ್ಗೇನೇನೆ ದಬಾಯ್ಸಕ್ ಬರ್ತೀರ ನೀವೆಲ್ಲಾರು. ಏನಾರ ಮಾಡ್ಕೊಳ್ರಿ, ನನ್ಗೇನಾಗ್ಬೇಕಾಯ್ತೆ, ನನ್ ತೀಟಿಗೆ ನಾನು ಸುಮ್ಮನೆ ಕೂತ್ಕೊಳ್ತೀನಿ. ಒಡಗಮ್ಮ ಸರೋಜಮ್ಮ, ಒಂಚೂರು ಟೀನಾರ ಇಟ್ಕೊಂಬ ಹೋಗಮ್ಮ, ಇನ್ನೇನ್ ಕರೆಂಟ್ ಬೇರೆ ಇಲ್ಲ ಅಂತೀಯ. ಆಮೇಲೆ ನೀನು ಬೇಕಾದ್ರೆ ಖಾರಕ್ಕೆಲ್ಲ ಅದ್ರ ರುಬ್ಕೊಂಡು ರೆಡಿ ಮಾಡ್ಕೊಂಡು ಅದಾದ್ಮೇಲೆ ಬೇಕಾದ್ರೆ ಸಾಂಬಾರ್ ಮಾಡುವಂತೆ. ಒಡಗಮ್ಮ, ಒಂಚೂರು ಟೀನಾರ ಇಟ್ಕೊಂಬ.
ಸರಿ ಕಣ್ಮಮ್ಮ, ಆಯ್ತಾಳ್ರಿ, ಇಟ್ಕೊಂಬರ್ತೀನಿ.
ಅಲ್ಲ ಕಣೆ, ಈ ಹುಡುಗಿ ಎತ್ಲಾಗ ಹೋದ್ನಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಹಾಲ್ ಬೇರೆ ಕರಿಬೇಕು, ಹಸಿನ ಮುಂದೆ ಬೇರೆ ನಿನ್ಕೋಬೇಕು. ಆ ನೊಣ್ಗಳು ಕಾಡ್ತಿಂದ ಅರ್ಧ ಹಸ ಬೇರೆ ನಿಂತಿತ್ತಾವ್ ನಿನ್ಕಣಲ್ಲ. ಯಾರು ಮುಂದೆ ನಿನ್ಕೊಂಡು ಆ ಟವಲ್ ಗಿವಲ್ ತಗೊಂಡ್ ಬೀಸ್ತಿದ್ರೆ ಒಂದ್ ಸ್ವಲ್ಪ ಹಾಲಾರ ಕರಿಬಹುದು, ಇಲ್ಲ ಅಂದ್ರೆ ಅಯ್ಯ ಅನ್ಸುತ್ತೆ. ಈ ಹುಡುಗಿ ಇಷ್ಟೊತ್ತಾದ್ರೂ ಬರ್ಲಿಲ್ಲಮ್ಮ, ಏನ್ ಮಾಡೋದ ಏನಾತ್ಲಾಗಿ. ನೀನೇ ಬಾರೆ ನಿನ್ಕ ಅತ್ಲಾಗ ಹಸಿ ಮುಂದೆ ಅತ್ಲಾಗಿ ಹಾಲ್ ಕರಿತೀನಿ.
ತಡಿಯದೆ, ಇನ್ನು ಒತ್ತಾಗಿಲ್ಲ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಪಾಪ ಬಂದಾದ್ಮೇಲೆ ಇಬ್ರಾಳು ಹೋಗಿ ಹಾಲ್ ಕರೀರಂತೆ, ಸುಮ್ನಿರು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ?
ಬಿರಿನೆ ಹೋಗ್ಬೇಕಣೆ, ತಿರ್ಗಾ ಮಳೆ ಗಿಳೆ ಬಂದ್ರೆ ಆ ಸ್ವಾನೆಲ್ ಅಯ್ಯ ಅನ್ಕೊಂಡ್ ಯಾವನು ಹೋಗ್ತಿರ್ತಾನೆ. ಅಲ್ಲಿ ತಿರ್ಗಾ ಜನಗಳು ಬೇರೆ ಜಾಸ್ತಿ ಆದ್ರೆ ಗಂಟ್ಗಟ್ಲೆ ನಿನ್ಕೋಬೇಕು ಬೇರೆ. ಅದಕ್ಕೆ ಬೇಗ ಹೋಗ್ಬಿಟ್ಟ ಅತ್ಲಾಗಿ ಹಾಲ್ ಕರೆದು ಹಾಲಾಕ್ ಬಂದ್ಬಿಟ್ರೆ ಅತ್ಲಾಗಿ ಸಮಾಧಾನ ಕಣೆ, ಅದು ಕೇಳ್ತಿರೋದು.
ಏನಮ್ಮ ಗಿರ್ಜಮ್ಮ, ಏನ್ ಸಮಾಚಾರ? ಹಿಂಗ ಅಪರೂಪಕ್ ಮಂತಾವ್ ಬಂದ್ಬಿಟ್ಟೆ, ಏನ್ ತಾಯಿ ಸಮಾಚಾರವು? ಯಾವತ್ತು ಬರ್ದಲ್ಲೇ ಇರೋರು ನಮ್ಮಂತಾವ್ ಬಂದ್ಬಿಟ್ಟಿದೆ ಇವತ್ತು. ಗೌರಜಿ ಹಿಂಗ್ ಹೇಳ್ತಿದೇವು, ಹಂಗಾರೆ ನಿಮ್ಮಂತಾವ್ ಬರದ್ ಬೇಡವಾ ನಾನು? ಸರಿ ಕಣ, ಆಯ್ತು ಬಿಡು ನನ್ ತಾಯಿ, ಹೋಗ್ತೀನಿ ಇನ್ನೇನು. ಯಾ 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 ಅದ್ಯಾಕೆ ಅಮ್ಮ ನೀ ಹೆಂಗ್ ಆಡ್ತೀಯೋ? ಏನೋ ಅಪರೂಪಕ್ ಬಂದ್ಬಿಟ್ಟಿದೆಯಲ್ಲಮ್ಮ ಅಂತ ಕೇಳಿದ್ ನಮ್ಮ ಬಾಯಿ ಮಾತಿಗೆ, ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಬಾ ಕುತ್ಕ ಬಾ, ಏನ್ ಸಮಾಚಾರ ಹಿಂಗ್ ಬಂದ್ಬಿಟ್ಟಲ್ಲ? ಇಲ್ ಕಣಜಿ, ಅದ್ಯಾಕೆ ಆಚೆ ಕಡೆನೇ ಇಟ್ಟಿರಾ? ಆ ಮಟನ್ ಕಟ್ ಮಾಡಕ್ ಕೋಲ್ಡು ಅವು ಇವು ಟಾರ್ಪಲ್ ಎಲ್ಲ ಆಚೆ ಕಡೆನೇ ಇಟ್ಟಿದ್ದೀರಾ, ಅದ್ಯಾಕೆ?
ನಿಮ್ ರಂಗಜ್ಜ ಇವತ್ತು ಕುರಿದು ತಲೆಕಾಲ್ ಮಾಂಸ ತಗೊಂಬಂದಿತ್ತು ಕಣಮ್ಮ. ಅದಕ್ಕೆ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ತು ಸುಸ್ತಾಗಿ ಬಂದು ಕುಂತ್ಕೊಂಡೈತೆ. ಇವಾಗ ಹೋಗಿ ಎಲ್ಲ ತೊಳೆದು ಇಟ್ ಬರ್ಬೇಕಣಮ್ಮ ನಾನೇ, ಇನ್ನೇನ್ ಮಾಡಕ್ಕಾಗುತ್ತೆ. ಬಾ, ಇನ್ನೇನ್ ಸಮಾಚಾರ? ಅನ್ನಮ್ಮ ಇವೆಲ್ಲ ಕಟ್ ಮಾಡ್ಕೊಂಡ್ ಕುಂತಿರೋದು ಎಲ್ಲ ಖಾರಕ್ಕೆ ರೆಡಿ ಮಾಡೋದಕ್ಕೆ, ಸಾಂಬಾರ್ ಮಾಡೋದಕ್ಕ? ಬಾರೆ ಗಿರ್ಜಮ್ಮ, ಎಲ್ಲ ಇಲ್ಲೇ ಕಟ್ ಮಾಡ್ಕೊಡೋದು ನಾನು. ಒಳಗಡೆ ಎಲ್ಲ ಕಣ್ಣುರಿ ಹಂಗ ಆಗ್ತಿರುತ್ತೆ, ಇಲ್ಲಾಂದ್ರೆ ಒಂಚೂರು ಗಾಳಿ ಬೀಸ್ದಂಗ ಆಗ್ತಿರುತ್ತೆ. ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಕಣ್ಣಿಗೆ ಏನು ಉರಿಯಲ್ಲ, ಅದಕ್ಕೆ ಇಲ್ಲೇ ಕೂತ್ಕೊಂತೀನಿ ನಾನು. ಮತ್ತಿನ್ನೇನಮ್ಮ ಸಮಾಚಾರ? ಇನ್ನೇನಿಲ್ಲ ಕಣ್ ಗೌರಜ್ಜಿ, ಹಂಗಾರೆ ಇವತ್ತು ಕುರಿದು ತಲೆಕಾಲ್ ಮಾಂಸ ಸಾಂಬಾರೆಲ್ಲ ಬಿಗಿಯಾಗಿ ತಿಂತೀರಮ್ಮ. ಒಳ್ಳೆ ಚಳಿಗೂ ಅದಕ್ಕೂ ಮಳೆ ಬೇರೆ ಬರ್ತೈತೆ. ಮುದ್ದೆ ಮೇಲೆ ಚೆನ್ನಾಗಿರುತ್ತೆ ತಿಂದ್ರಿ ಇವತ್ತು ಹಂಗಾರೆ. ಇವತ್ತು ಇಲ್ದಿದ್ದು ಹಿಂಗ್ ಅಪರೂಪಕ್ಕೆ ತಗೊಂಬಂದ್ಬಿಟ್ಟಿದ್ರಲ್ ರಜ್ಜಿ ಇವತ್ತು, ಏನ್ ಸಮಾಚಾರ? ಆತ್ಕೂ ಇಲ್ಲ ಕಣಮ್ಮ, ನನ್ ಕಾಲ್ ನೋವು ಬೇರೆ ಜಾಸ್ತಿ ಆಗ್ತಿತ್ತು, ಈ ಮಂಡಿ ನೋವು ಬೇರೆ ಹಾಳಾದು ಜಾಸ್ತಿ ಆಗ್ಬಿಟ್ಟೈತೆ. ಅದಕ್ಕೆ ಔಷಧಿ ಹಚ್ಕೊಂಡ್ ಕುಂತಿದ್ದೆ. ಅಷ್ಟ್ರಲ್ಲಿ ನಮ್ ನೇತ್ರಮ್ಮ ಬಂದಿದ್ದು, ಹಿಂಗಿಂಗೆ ತಲೆಕಾಲು ಮಾಂಸದ ಕೂರಿದು ಅಥವಾ ಇದ್ರದ್ದು ಓತದು ಯಾವ್ದಾದ್ರು ತಲೆಕಾಲು ಮಾಂಸ ಸಾಂಬಾರು ಚೆನ್ನಾಗಿ ತಿಂದ್ರೆ ಒಂದ್ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಕಣಜಿ, ಮೂಳೆ ನೋವಿಗೆ ಎಲ್ಲದಕ್ಕೂ ಉತ್ತಮ ಕಣಜಿ ಅಂತ ಹೇಳಿದ್ರು. ಇನ್ನೇನು ನಿಮ್ ರಂಗಜ್ಜ ಕೇಳಿಸ್ಕೊಂಡಿದ್ದೆ, ಹೋಗಿ ತಗೊಂಬಂದ್ಬಿಡ್ತು. ಮಂತವ್ ಬೇರೆ ಇತ್ತು, ಅದಕ್ಕೂ ಅದಕ್ಕೂ ಹೋಗಿ ತಗೊಂಬಂದ್ಬಿಡ್ತು. ಅದಕ್ಕೆ ರೆಡಿ ಮಾಡ್ತಾ ಕುಂತಿದೀವಿ. ಬಾರಮ್ಮ, ಊಟ ಮಾಡ್ಕೊಂಡು ಹೋಗುವಂತೆ ಬಾ. ಏನಿಲ್ಲ ಕಣಜಿ, ನನಗೆ ಕೂತ್ಕೊಂಡು ಊಟ ಮಾಡೋ ಅಷ್ಟು ಇವಾಗ ಪುರ್ಸೊತ್ತಿಲ್ಲ. ಏನಂದ್ರೆ ಆ ನೇತ್ರಕಾಯ ಲಕ್ಷ್ಮಕ್ಕ ಎಲ್ಲ ಹೇಳ್ತಿದ್ರು ನಿಮ್ರಲ್ಲಿ ತೊಗರಿಕಾಯನೋ ಬಹಳ ಚೆನ್ನಾಗಿ ಬಿಟ್ಟೈತಂತೆ, ಅದಕ್ಕೆ ನಾವೇನ್ ಈ ಸಲ ಏನ್ ಹಾಕಕ್ ಹೋಗಿಲ್ಲ ಕಣಜಿ, ಅದಕ್ಕೆ ಒಂದ್ 3 ಕೆಜಿ ತೊಗರಿಕಾಯಿ ಬೇಕಿತ್ತು, ಕೊಡ್ತೀಯನಜ್ಜಿ ಅಂತ ಬಂದೆ ಕಣಜಿ. ಯಾಕೆ ಗಿರಿಜಮ್ಮ, ಈ ವರ್ಷ ನೀವು ಹಾಕಿಲ್ವಾ? ಈ ಸಲ ಬೆಳೆದಿಲ್ವಾ ತೊಗರಿಕಾಯಿ ನೀವು? ಸಲ ಸಲ ಬಹಳ ಚೆನ್ನಾಗಿ ಮಾಡ್ತಿತ್ತು ನಿಮ್ಮ ಅತ್ತೆ ಎಲ್ಲ, ನಿಮ್ಮ ಅತ್ತೆ ಮಾವ ಎಲ್ಲ ಬಹಳ ಚೆನ್ನಾಗಿ ಹಾಕ್ತಿದ್ರು ಹೊಲದಲ್ಲೆಲ್ಲ. ಈ ಸಲ ಯಾಕಮ್ಮ ಹಾಕಿಲ್ವಾ ಹಂಗಾರೆ? ಯಾಕಂದ್ ಗೌರಜ್ಜಿ, ಈ ಸಲ ಹಾಕಿಲ್ಲ. ಯಾಕಂದ್ರೆ ನಮ್ಮ ಅತ್ತೆಗೆ ಬೇರೆ ಕಾಯಿಲೆ ಆಯ್ತು ನೋಡು, ಶುಗರು BP ಬೇರೆ ಜಾಸ್ತಿ. ಹೊಲ್ತಾವ ಕಡ್ಡಿ ಗಿಡ್ಡಿ ಏನಾರು ಕತ್ತಾಕ್ತಂದ್ರೆ ಕಾಲಿಗೆ ಗಾಯ ಆಗ್ಬಿಡುತ್ತಂತ ಹೊಲ್ತಾವು ಎಲ್ಲೂ ಕಳಿಸಿಲ್ಲ ನಮ್ಮ ಯಪ್ಪ. ಅದಕ್ಕತ್ಲಾಗಿ ಈ ಸಲ ಏನು ಅಂತದೇನ್ ಬೆಳೆ ಏನು ಬೆಳೆದಿಲ್ಲ ಕಣಜಿ, ಏನು ಮಾಡಕ್ ಹೋಗಿಲ್ಲ. ನಮ್ಮ ಮಾಮ ಪಾಪ, ನಮ್ಮ ಮಾವ ಹೋಗ್ಬಿಟ್ಟು ಏನಾರು ಕೆಲಸ ಇದೆ ಹೊಲ್ತಾವ ಅದು ಇದು ಮಾಡ್ತಾರೆ. ನಮ್ಮ ಅತ್ತೆಗೇನ್ ಕಳಿಸ್ತಿಲ್ಲ ಕಣಜಿ. ಅದಕ್ಕೆ ತಿನ್ನಂಗಾಯ್ತು ನನ್ಗೂನು. ಹಸೆ ತೊಗರಿಕಾಯಿ ಸಾಂಬಾರು ಬಹಳ ಚೆನ್ನಾಗಿರುತ್ತೆ ಕಣಜಿ, ಪಲ್ಯಕ್ಕೂ ಎಲ್ಲದಕ್ಕೂ ಬಹಳ ಚೆನ್ನಾಗಿರುತ್ತೆ. ಅದಕ್ಕೆ ನಿಂತ ಬಂದೆ ಕಣಜಿ. ಕಣಮ್ಮ ಇದಾವೆ ಅಂದ್ರೆ ಇವತ್ತಾಗಲ್ಲ ಕಣಮ್ಮ, ಇವತ್ತು ಕಿತ್ಕೊಂಬಂದ್ ಕೊಡಕ್ಕಾಗಲ್ಲ. ಬೇಕಾದ್ರೆ ನಾಳೆ ಒಂದ್ 10-11 ಗಂಟೆ ಅಷ್ಟೊತ್ತಿಗೆ ಬೇಕಾದ್ರೆ ಕಿತ್ಕೊಂಬಂದ್ ಕೊಡ್ತೀನಿ. ಇವತ್ತು ನಿಮ್ ರಂಗಜ್ಜ ಬೇರೆ ಹೊಲ್ತಾವ್ ಬೇರೆ ಹೋಗಿಲ್ಲ, ಇನ್ನೇನು ಹಸ್ಗಳು ಬೇರೆ ಮಂತಾವ್ಲನೆ ಕಟ್ಟಾಕಿದೀವಿ, ಮಳೆಗೂ ಯಾವಕ್ಕೂ ಎಲ್ಲೂ ಏನು ಹೊಡ್ಕೊಂಡು ಹೋಗಿಲ್ಲ ಏನಿಲ್ಲ. ಹಾಲು ಬೇರೆ ಕರಿಬೇಕು, ಒತ್ತಾಗ್ಬಿಡುತ್ತೆ, ಹೊಲ್ತಾವು ಹೋಗಕ್ಕಾಗಲ್ಲ. ನಾನು ಬೇಕಾದ್ರೆ ನಾಳೆ ನಿಮ್ ರಂಗಜ್ಜನೋ ಇಲ್ಲ ನಾನು ಇಲ್ಲ ನಮ್ಮ ಸರೋಜಮ್ಮನೋ ಯಾರಾದ್ರೂ ಹೋಗ್ಬಿಟ್ಟು ಒಂದ್ 3-4 ಕೆಜಿ ಕಿತ್ಕೊಂಬಂದ್ ಕೊಡ್ತೀವಿ ಕಣಮ್ಮ. ನಮ್ಗೂನು ಸಾಂಬಾರಿಗೆ ಬೇಕು, ನಾವು ಕಿತ್ಕೊಂಬಂದಿಲ್ಲ ಏನಿಲ್ಲ, ಹೋಗ್ ಬರ್ಬೇಕು. ನಾಳೆ ಬೇಕಾದ್ರೆ ಕೊಡ್ತೀನಿ ಕಣಮ್ಮ, ಇವತ್ತಾದ್ರೆ ಆಗಲ್ಲ ನೋಡು, ಬೇಜಾರ್ ಮಾಡ್ಕೋಬೇಡ ನೀನು.
ಸರಿ ಕಣಜಿ, ಹಂಗೆ ಮಾಡ್ರಿ ಹಂಗಾರೆ. ಅಲ್ಲ ಕಣಜಿ, ದುಡ್ಡು ಬೇಕಂದ್ರೆ ನಾನು ಇವಾಗ್ಲೇ ಕೊಟ್ಟೋಗ್ಬಿಡ್ತೀನಿ ಬೇಕಾದ್ರೆ. ಮತ್ತೆ ದುಡ್ಡೆಲ್ಲಿ ಕೊಡ್ತಾರೋ ಕೊಡಲ್ವಾ ಅಂತ ನೀನು ತಗೊಂಬರೋದ್ ಕಿತ್ಕೊಂಬಂದ್ ಕೊಡೋದು ಮರ್ತ್ಬಿಟ್ಟಿಯಾ ಕಣಜಿ ನೀನು? ಅಯ್ಯ ಅಯ್ಯ, ದುಡ್ಡು ಆಮೇಲೆ ಕೊಡುವಂತೆ ಹೋಗಮ್ಮಣಿ, ಅದ್ ಯಾಕೆ ಹಿಂಗ್ ಆಡ್ತೀಯ? ಏನ್ ಊರ್ ಬಿಟ್ಟು ಹೋಗ್ಬಿಡ್ತೀಯನಮ್ಮ ನೀನು? ಹೋಗು, ಆಮೇಲೆ ಕಿತ್ಕೊಂಬಂದ್ ಕೊಟ್ಟಾದ್ಮೇಲೆ ಬೇಕಾದ್ರೆ ಅದೆಷ್ಟು ಕೊಡುವಂತೆ ನೋಡಿ ಹೋಗಮ್ಮ ಸುಮ್ನೆ. ಸರಿ ಕಣಜಿ, ಆಯ್ತು. ಗೌರಜ್ಜಿ, ಇನ್ನೊಂದು ಮಾತು ಹೇಳೋದು ಮರ್ತ್ಬಿಟ್ಟೆ ಕಣಜಿ. ನಮ್ಮ ತೋಟದಲ್ಲಿ ಮೇವು ಬೇರೆ ಜಾಸ್ತಿ ಆಗ್ಬಿಟ್ಟಿದಾವ್ ಕಣಜಿ. ಹಸ್ರು ಮೇವು ಹಂಗೆ ಇದಾವ, ಹುಲ್ಲಸ್ರು ಅವು ಇವು. ಇನ್ನೊಂದ್ 2-3 ದಿವಸದಲ್ಲಿ ರೋಟ್ರು ಬೇರೆ ಹೊಡ್ತೀನಂತಿತ್ತು ನಮ್ಮ ಯಪ್ಪ. ಹೋಗ್ ಒಂಚೂರು ಹಸ್ಗುಳ್ನಾರ ಕಟ್ಟಾಕ್ರಿ, ಒಂಚೂರು ಮೇವ್ಲಿ ಪಾಪ. ಮೇವಾರ ತಿನ್ಲಿ ಚೆನ್ನಾಗಿ ಹಸ್ರು ಮೇವು. ಸುಮ್ನೆ ಅಧ್ವಾನ ಆಗ್ಬಿಡ್ತಾವ್ ನೋಡೋ, ಇಲ್ಲ ಅಂದ್ರೆ. ಹೋಗಿ ಹಸ್ಗುಳ್ನಾರ ಕಟ್ಟಾಕ್ ಬರ್ರಿ ಅಲ್ಲಿ ತೋಟತ್ತಾವ್ಲೆ. ಸರಿ ಕಣ, ಆಯ್ತು ಹೋಗಮ್ಮ. ಇನ್ನೇ ನಮ್ಮ ತೋಟದ ಪಕ್ಕದಲ್ಲೇ ಅಲ್ವಾ, ಕಟ್ ಮೇಯಿಸ್ತೀವ್ತ. ಏನಂದ್ರೆ ತ್ಯಾವ ಬೇರೆ ಆಗೈತಲ್ಲಮ್ಮ, ಅದಕ್ಕೆ ಬೇರೆಯವ್ರ ತೋಟಕ್ಕೆ ನಾವು ಹಸ್ಗುಳ್ನೆಲ್ಲ ಬಿಡಕ್ಕೆ ಇನ್ನು ಮುಂದೆ ನೋಡ್ತೀವಿ. ತ್ಯಾವದಲ್ಲಿ ತೋಟ ಎಲ್ಲ ಹಂಗೆ ಇದಾಗ್ಬಿಡಂಗ್ ಆಗ್ಬಿಡ್ತವೆ, ಕೆಸರು ಗದ್ದೆ ಆಗಂಗ ಆಗ್ಬಿಡ್ತವೆ. ಅದಕ್ಕರ್ಧ ಪಾಪ ಬೇಜಾರ್ ಮಾಡ್ಕೊಂತಾರ ಅನ್ನೋ ಉದ್ದೇಶದಿಂದ ನಾನು ಯಾರ್ದು ಹೊಲಕ್ಕೋ ತೋಟಕ್ಕೂ ಬಿಡಕ್ ಹೋಗಲ್ಲ ಕಣಮ್ಮ. ಸರಿ ಕಣ, ಆಯ್ತು ಹೋಗು. ನೋಡಿ ಮೇವೆಲ್ಲ ಮೇಯಿಸ್ಕೊಂತೀವಿ ಹೋಗು. ಅಜ್ಜ, ಅದೆಷ್ಟೊತ್ತಂತ ಕೂತ್ಕೊಂತೀಯ? ಕುಂತಿತ್ತಾವಳೆ ನಾನೆ. ಹೋಗ್ ಒಂಚೂರು ಆ ಮಟನ್ ಎಲ್ಲ ಕಟ್ ಮಾಡಿದ್ದು ಕೊಲ್ಡು, ಆ ಟಾರ್ಪಲ್ಲು ಅವೆಲ್ಲ ಐತಂತೆ, ಒಂಚೂರು ತೊಳೆದ್ಬಿಟ್ಟು ಎಲ್ಲ ಇಟ್ ಬರೋದಲ್ವೇನಜ್ಜ? ಆಹಾ, ಬಂದ್ ಕುತ್ಕೊಂಡ್ತಾವಳೆ ಕುತ್ಕೊಂಡ್ಬಿಡ್ತೆ ನೀನಂತೂ. ಏನು ಒಂದ್ ಕೆಲಸ ಮಾಡಲ್ಲ ಏನಿಲ್ಲ.
ಹೋಗ್ತೀನಿ ತಡಿ ಅತ್ಲಾಗಿ, ಆ ಹುಡುಗಿ ಒಂಚೂರು ಟೀ ತಗೊಂಬಂದ್ ಕೊಡ್ಲಿ, ಟೀ ಕುಡ್ಕೊಂಡು ಹೋಗ್ತೀನಿ. ನನಗೆ ಮಧ್ಯಾಹ್ನ ಟೈಮು ಟೀ ಕುಡಿದು ಕುಡಿದು ಬೇರೆ ಅಭ್ಯಾಸ ಐತೆ ನೋಡು. ಟೀ ಕುಡಿಲಿಲ್ಲ ಅಂದ್ರೆ ಏನೋ ಒಂಥರ ತಲೆನೋವು ಹಂಗಂಗ ಆಗ್ತಿರೋದ್ ಕಣೆ. ಅದಕ್ಕರ್ಧ ಸುಮ್ನಿರು, ಒಂಚೂರು ಟೀ ಕುಡ್ಕೊಂಡು ಹೋಗ್ತೀನಿ. ಅದ್ಯಾಕೆ ಹಿಂಗ್ ಆಡ್ತೀಯ ನೀನ್? ಮುಂದೆ ಒಂದ್ ಕ್ಷಣ ನಾನು ಕುತ್ಕೊಳಂಗಿಲ್ಲ ಕಣಮ್ಮ. ಏನಾದ್ರೂ ಒಂದ್ ಬೈತಿರ್ತೀಯ, ಏನಾದ್ರೂ ಒಂದ್ ಮಾಡ್ತಿರ್ತೀಯ ಅತ್ಲಾಗಿ. ಇಲ್ಲ ಏನಾರ ಒಂದ್ ನೆಪ ಹೇಳ್ಬಿಟ್ಟು ಏನಾದ್ರೂ ಒಂದ್ ಕೆಲ್ಸ ಹೇಳ್ತೀಯ. ಆಹಾ, ನೀನು ಅಂತಲ್ಲ ಸರಿಯಾದ ಕಣೆ ನೀನು.
ಟೀ ನಿಮ್ಗೂ ತಗೊಂಬಂದ್ ಕೊಡ್ಲಾ? ಶುಂಠಿ ಏಲಕ್ಕಿ ಎಲ್ಲ ಹಾಕ್ ಮಾಡಿದೀನಿ, ಬಾಳ ಚೆನ್ನಾಗೈತ್ ಕಣತೆ. ಚಳಿಲಿ ಕುಡಿಯಕ್ಕೆ ಬಾಳ ಚೆನ್ನಾಗಿರುತ್ತೆ. ತಗೊಂಬಂದ್ ಕೊಡ್ಲೇನತ್ತೆ ನಿಮ್ಗೂ? ಕಣಮ್ಮ, ನನಗೆ ಟೀಗಿ ಏನು ಬೇಡ ಇವಾಗ. ತಿರ್ಗಾ ಆಗಾಗ್ಲ ಕುಡಿತಿದ್ರೆ ನನಗೆ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ. ಬೇಡ, ನಿಮ್ಮ ಮಾಮಂಗ್ ಕೊಟ್ಟಿಯಲ್ಲ ಸುಮ್ನಿರಿ, ನೀನ್ ಬೇಡ ನನಗೆ. ನೀನ್ ಕುಡಿತೀಯನ್ ಕುಡಿವಾಗಮ್ಮ. ಸರಿ ಕಣತೆ, ಆಯ್ತು. ಪಾಪ ಬಂದೇನತ್ತೆ ಕೊತ್ತಂಬರಿ ಸೊಪ್ಪು ತಗೊಂಡು? ಇಲ್ಲ ಕಣಮ್ಮ, ಅವನ್ಗೆ ಕಾಯ್ತಿದ್ದೀನಿ ಅವಾಗ್ಲಿ ನಾನು. ಇಷ್ಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ಎತ್ಲಾಗ ಹೋದ್ನು ಏನೋ ಅತ್ಲಾಗಿ. ಬಿಡತ್ಲಾಗಿ, ಇನ್ನು ನಾನೇ ಹೋಗಿ ಅದೆಲ್ಲಿದಾನೆ ನೋಡ್ ಹುಡ್ಕೊಂಡು ಕರ್ಕೊಂಬರ್ತೀನಿ, ಇನ್ನೇನು ಮಾಡೋಣ.
ಹೋಗ್ ಹುಡ್ಕಂಬ, ಏನೂ ಆಗಲ್ಲ. ನಿನ್ ಮೊಮ್ಮಗಂಗೆ ಮುದ್ದು ಮಾಡಿ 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 ಅರ್ಧ ಅಟ್ಟಕ್ ಮೇಲೆ ಏರ್ಸಿರೋದ್ ನೀನೇ ಅರ್ಧ. ಹೋಗ್ ಹುಡ್ಕಂಬ, ಏನೂ ಆಗಲ್ಲ.
ನೀವೇ ಒಂಚೂರು ಹೋಗ್ಬಿಟ್ಟು ಟೀ ಕುಡ್ದಾದ್ಮೇಲೆ ನೀನೇ ಒಂಚೂರು ಹೋಗಿ ಹುಡ್ಕೊಂಡ್ ಕರ್ಕೊಂಬರ್ತೀಯ ಅತ್ಲಾಗಿ. ನನ್ನ ಕಾಲಕ್ ಬೇರೆ ಆಗಲ್ಲ ಏನಿಲ್ಲ. ಆ?
ಕಣವ ತಾಯಿ, ನಾನಂತೂ ಹೋಗಲ್ಲ ಹುಡ್ಕೊಂಬರಕ್ಕೆ. ಅಜ್ಜಿ ಮೊಮ್ಮಗ ಮಧ್ಯದಲ್ಲಿ ನಾನಂತೂ ಬರಲ್ಲ. ಅದೇ ನೀನೇ ಹುಡ್ಕೊಂಬಂದು ಕರ್ಕೊಂಬ ಹೋಗು. ನಿನ್ ಮೊಮ್ಮಗ ಬಾಳ ಮುಂದುವರೆದ್ ಬಿಟ್ಟಿದ್ದಾನ ಕಣವ್ವ, ನನ್ನ ಮಾತೆಲ್ಲ ಕೇಳಲ್ಲ. ಹೋಗಲ್ಲ, ಎಲ್ಲಿದಾನೋ ಏನ ಹುಡ್ಕೊಂಡ್ ಕರ್ಕೊಂಬ ಓಡೋಗು.
ಸುನೀಲ, ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು?
ಇಲ್ಲ ಕಣಲೋ ಪ್ರವೀಣ, ಇಲ್ಲೇ ಅಂಗಡಿ ಮಂತ ಹೋಗ್ತಿದ್ದೀನಿ. ನಮ್ಮ ಅಜ್ಜಿ ಅಂಗಡಿ ಮಂತ ಹೋಗ್ಬಿಟ್ಟು ಮಟನ್ ಮಸಾಲೆ ತರ್ಸೈತೆ, ಹಂಗೆ ಕೊತ್ತಂಬರಿ ಸೊಪ್ಪು ಮಟನ್ ಮಸಾಲೆ ತಗೊಂಬರ್ಬೇಕು, ಅದಕ್ಕೆ ಹೋಗ್ತಿದ್ದೀನಿ. ಯಾಕೆ ನೀನೆಲ್ಲ ಹೋಗ್ತಿದೀಯ?
ನಾನು ಎಲ್ಲ ಹೋಗ್ತಿರಲ್ಲ ಕಣೋ, ನಾನು ನಿನ್ನನ್ನೇ ಹುಡ್ಕೊಂಬಂದೆ, ನಿಮ್ಮಂತವಳೇನೆ ಆಟ ಆಡೋಣಂತ. ನೀನ್ ನೋಡಿದ್ರೆ ಅಂಗಡಿ ಮಂತ ಬೇರೆ ಹೋಗ್ತಿದ್ಯಾ? ಸರಿ ಹೋಗು, ನಾನು ಚಂದು ಜೊತೆನೆ ಹೋಗಿ ಆಟ ಆಡ್ತೀನಿ.
ಸರಿ ಸರಿ ಆಯ್ತು, ಚಂದು ಮಂತವ್ರೆ ಹೋಗಿ ಆಟ ಆಡ್ತಿರು. ನಾನು ಕೊತ್ತಂಬರಿ ಸೊಪ್ಪು ಮತ್ತೆ ಮಟನ್ ಮಸಾಲೆ ಎರಡನ್ನೂ ತಗೊಂಡೋಗಿ ಕೊಟ್ಟು ನಮ್ಮ ಅಜ್ಜಿ ಕೊಟ್ಟು ನಾನು ಬರ್ತೀನಿ ಆಟ ಆಡಕ್ಕೆ, ಸರಿನಾ? ಹೋಗಿರು.
ಸರಿ ಸರಿ ಆಯ್ತು, ಹಂಗೆ ಮಾಡ್ತೀನಿ ಬಿಡು. ಲೋ ಸುನೀಲ, ನಾಳೆ ಬರ್ತಿದ್ಯಾ ಸ್ಕೂಲಿಗೆ ಹಂಗಾರೆ ನೀನು?
ಕಣ್ಲ, ಸ್ಕೂಲಿಗೆ ಬರ್ತಿದ್ದೀನಿ. ಯಾಕೆ ಯಾಕೆ ಏನಾಯ್ತು?
ಶನಿವಾರ ಯಾಕ್ಲ ಬಂದಿರಲ್ಲ ಮತ್ತೆ ಸ್ಕೂಲಿಗೆ ನೀನು? ಯಾಕೆ ಏನಾಗಿತ್ತು?
ಏನಿಲ್ಲ ಕಣಲು, ನನಗೆ ಹುಷಾರಿರಲ್ಲ. ಶನಿವಾರ ಜ್ವರ ಬರಂಗ್ ಬೇರೆ ಆಗ್ತಿತ್ತು. ಅದಕ್ಕೆ ನಮ್ಮ ತಾತ ಜ್ವರ ಬೇರೆ ಬರ್ತಾ ಇರಂಗ ಆಗ್ತೈತ್ ಕಣಪ್ಪ, ಬೇಡ, ಮಳೆ ಬೇರೆ ಬರ್ತೈತೆ, ಬೇಡ ಕಣ ಸುಮ್ನಿರು, ಹಾಸ್ಪಿಟ್ಲ್ ತೋರಿಸ್ಕೊಂಡ್ ಬರ್ತೀನಿ ಅಂತ ಕರ್ಕೊಂಡು ಹೋಗಿತ್ ನನಗೆ. ಯಾಕೆ ಏನಾಯ್ತು?
ಸರಿ ಸರಿ ಆಯ್ತು. ಲೋ ಲೋ ಸುನೀಲ, ನೋಡು, ನೀನು ವಿಷಯ ಹೇಳ್ಬೇಕು. ನೀನು ಯಾರ ಮುಂದೆನೂ ಹೇಳಿಲ್ಲ ಅಂತ ಹೇಳಿದ್ರೆ ಮಾತ್ರ ನಾನು ಹೇಳ್ತೀನಿ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಹಾ ಹೇಳಣ?
ನನ್ನ ಮಗನೇ ಪ್ರವೀಣ, ನಾನು ಯಾರ ಮುಂದೆನೂ ಹೇಳಲ್ಲ, ಏನಾಯ್ತು ಹೇಳಲ್ಲ. ನನ್ನ ಮಗ ಚಂದನು ಹೇಳಿಲ್ಲ, ಏನಿಲ್ಲ. ನೀನ್ ನೋಡಿದ್ರೆ ಗೊನ್ಗಾಡ್ತಿದ್ಯಾ, ಹೇಳ ಏನಾಯ್ತಂತ ಬೇಗ.
ಏನಿಲ್ಲ ಕಣಲೋ ಸುನೀಲ, ಏನ್ ಗೊತ್ತಾ, ಶನಿವಾರ ನೀನ್ ಬಂದಿರಲ್ಲ ನೋಡು, ಅದಕ್ಕೆ ಸರ್ ಕೇಳಿರು ಯಾಕೆ ಸುನೀಲ ಬಂದಿಲ್ಲ ಅಂತ. ಅದಕ್ಕೆ ನಾನು ಚಂದು ಇಬ್ರಾಳನ್ನು ಸೇರ್ಕೊಂಡ್ಬಿಟ್ಟು, ಇಲ್ಲ ಸರ್ ಅವನಿಗೆ ಹುಷಾರಿರಲ್ಲ ಸರ್, ಅದಕ್ಕೆ ಅವ್ರ ಅಜ್ಜಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೈತೆ, ಅದಕ್ಕೆ ಬಂದಿಲ್ಲ ಸರ್ ಅಂತ ಹೇಳಿರೆ. ಈ ಪಿಂಕಿ ಏನಂದ್ಲು ಗೊತ್ತೇನಲ್ಲ, ಇಲ್ಲ ಸರ್ ಅವ್ನು ಆರಾಮಾಗಿ ಇದ್ದ ಸರ್, ಹುಷಾರಾಗೇ ಇದ್ದ, ಚೆನ್ನಾಗೇ ಇದ್ದ, ಓಡಾಡ್ಕೊಂಡು ಆಟ ಆಡ್ತಿದ್ದ ಸರ್ ಅವ್ರ ಮಂತವ, ಅವ್ನು ಲೇಟ್ ಆಗಿದ್ದ, ಅದಕ್ಕೆ ಇವತ್ತು ಸ್ಕೂಲಿಗೆ ಬಂದಿಲ್ಲ ಸರ್, ದಿನಾಲು ಲೇಟಾಗಿ ಹೇಳ್ತಾನೆ, ಹಂಗೆ ಹಿಂಗೆ ಅಂತ ನೀನ್ ಮೇಲೆ ಏನೇನೋ ಚಾಡಿ ಹೇಳ್ತಿದ್ಲು ಕಣೋ ಮೇಷ್ಟ್ರ ಮುಂದೆ
ಅಂತ ಹೇಳಲ್ಲ ಪಿಂಕಿ. ಅವಳಿಗೆ ಐತೆ ಕಣಲ್ಲ, ಅವಳಿಗೆ ಯಾಕ ಅತಿ ಆಯ್ತು? ನನ್ ತಂಟೆಗೆ ಯಾಕೆ ಬರ್ಬೇಕು? ನಿಮಗ್ ತಾನೇ ಸರ್ ಕೇಳಿದ್ದು, ನೀವ್ ಹೇಳಿದಿರ ತಾನೇ ಹುಷಾರಿಲ್ಲ ಅಂತ. ತಿರ್ಗಾ ಮಧ್ಯದಲ್ಲಿ ಯಾಕೆ ಮಾತಾಡ್ಬೇಕಿತ್ತು ಅವಳು? ಅವಳಿಗೆ ಐತೆ ತಡಿ ಐತೆ, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ಸರ್ ಹತ್ರ. ಓ ಯಾಕೋ ಅತಿ ಆಯ್ತು ಕಣಲ್ಲ ಆ ಪಿಳ್ಳೆದು. ನಾನು ನೋಡೋರು ನೋಡ್ಬಿಟ್ಟು ಏನಿಲ್ಲ, ನಾನು ಅವಳ ಮೇಲೆ ಸರ್ ಮುಂದೆ ಹೇಳ್ಬಿಡ್ತೀನಿ ನೋಡು ಚಾಡಿನ. ಯಾಕೆ ಅತಿ ಆಗ್ತೈತೆ ಅವಳದು? ನೀವ್ ಹೇಳ್ಬೇಕಿತ್ತಾನೆ, ಏನಿಲ್ಲ ಸರ್ ಇವಳು ಹೇಳ್ತಿರೋದು ಸುಳ್ಳು ಸರ್, ಅವನಿಗೆ ಹುಷಾರಿಲ್ಲ ಅಂತ ತಿರ್ಗಾ ಹೇಳ್ಬೇಕಿತ್ತಾನೆ. ನೀವು ಸುಮ್ಮನಾಗ್ಬಿಟ್ರ ನೀವು?
ಕಣಲೋ ನಾವು ಹೇಳಿವು, ಇವ್ನು ಯಾರ್ಲಿ ಇವನು, ನಾವು ಹೇಳಿವು, ಆದ್ರೂ ಸರ್ ಹೌದಾ, ಸರಿ ಸರಿ ಆಯ್ತು, ಸೋಮವಾರ ಬರ್ಲಿ ಕೇಳ್ತೀನಿ ಅವನಿಗೆ ಒಂದು ಮಾತು ಕೇಳ್ತೀನಿ, ಯಾಕೆ ದಿನಾಲು ಲೇಟಾಗಿ ಹೇಳ್ತಾನ ಅವನು ಹಂಗೆ ಹಿಂಗೆ ಅಂತ ಸರ್ ಬೈತಿದ್ರು. ಸೋಮವಾರ ಬಂದಾಗ ನೀನು ಹೇಳು ಹಂಗಂತ, ನನಗೆ ಹುಷಾರಿರಲ್ಲ ಸರ್ ಅಂತ. ಹಾ ಸರಿನಾ? ಆದಷ್ಟು ಯಾಕಾರ ಇರ್ಲಿ, ನಿಮ್ಮ ಅಜ್ಜಿಗೂ ನಿಮ್ಮ ತಾತಂಗೂ ಕರ್ಕೊಂಬ ಒಂದು ಮಾತಿರ್ಲಿ.
ಕಣ್ ಬಿಡಲು ಪಾಪ, ನಮ್ಮ ಅಜ್ಜಿ ತಾತಂಗೆ ಯಾಕೆ ಕರ್ಕೊಂಬರೋಣ, ನಾನೇ ಬರ್ತೀನಿ. ಬಿಡು, ನೀನ್ ತಲೆ ಕೆಡಿಸ್ಕೋಬೇಡ, ನಾನೇ ಹೇಳ್ತೀನಿ ಸರ್ಗೆ. ಇಲ್ಲ ಸರ್ ನನಗೆ ಹುಷಾರಿಲ್ಲ ಅಂತ ಹೇಳ್ತೀನಿ. ಆ ಪಿಂಕಿ ಏನಾದ್ರು ಪಿಟಿಂಗ್ ಇಟ್ಕೊಳ್ಳಿ, ನಾನೇನ್ ತಲೆ ಕೆಡಿಸ್ಕೊಳಲ್ಲ, ಅವಳದು ಯಾವಾಗ್ಲೂ ಇದ್ದಿದ್ದೇನೆ. ಸರಿ ಆಯ್ತು, ಹೋಗಿ ಆಟ ಆಡ್ತಿರೋ ಹೋಗು. ಈ ನನ್ನ ಮಗ ಚಂದನು ಒಂದ್ ಮಾತು ಹೇಳಿಲ್ಲ ನನ್ಗೆ. ಚಂದ ಮಂತವ್ ಆಟ ಆಡ್ತಿರೋ, ನಾನು ಹೋಗ್ಬಿಟ್ಟು ಅಂಗಡಿ ಮಂತ ಬೇರೆ ಹೋಗ್ ಬರ್ಬೇಕು, ನನಗೆ ಗೊತ್ತಾಯ್ತು ನಮ್ಮ ಅಜ್ಜಿ ಕಾಯ್ತಿರುತ್ತೆ, ಹೋಗು ಹೋಗು. ಗಿರೀಶಣ್ಣ, ಮತ್ತೆ 10 ರೂಪಾಯಿ ಮಟನ್ ಮಸಾಲೆ, ಹಂಗೆ ಒಂದ್ ಕೊತ್ತಂಬರಿ ಸೊಪ್ಪು ಕಂತೆ ಕೊಡು ಬೇಗ, ಅರ್ಜೆಂಟ್ ಹೋಗ್ಬೇಕು ನಾನು.
ಹ್ಞೂ ತಡಿಲ ಪಾಪ, ಕೊಡ್ತೀನಿ. ಅದ್ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ಯಾ? ಅಲ್ಲ ಇವಾಗಿಂದನೂ ಬಂದಿದ್ಯಾ, ಅರ್ಜೆಂಟ್ ಹೋಗ್ಬೇಕು ಕೊಡೋಣ ಅಂತ ಹೇಳ್ತಿದ್ಯಾ? ತಡಿ ಕೊಡ್ತೀನಿ ಒಂದ್ ರೇಟು.
ಇಲ್ಲ ಪಾಪ ಸುನೀಲ, ಯಾಕೋ ಮಟನ್ ಮಸಾಲೆ ಏನ್ ಮಾಡ್ತಿದ್ರ ನಿಮ್ ಮನೇಲಿ ಇವತ್ತು?
ಪರಮೇಶಣ್ಣ, ನಮ್ಮ ಮನೇಲಿ ಇವತ್ತು ಮಟನ್ ಸಾಂಬಾರ್ ಮಾಡ್ತಿದೀವಿ. ನಮ್ ತಾತ ಟೌನಿಂದ ತಗೊಂಬಂದೈತೆ ಕುರಿದು ತಲೆ ಮಕ್ಕಳ ಮಾಂಸ ತಗೊಂಬಂದೈತೆ. ಅದಕ್ಕೆ ನಮ್ ತಾತ ಕೊತ್ತಂಬರಿ ಸೊಪ್ಪು ಮಟನ್ ಮಸಾಲೆ ತಗೊಂಬ ಅಂತ ದುಡ್ಡು ಕೊಟ್ಟು ಕಳಿಸ್ತು ಕಣೋ, ಅದಕ್ ಬಂದೆ.
ಹ್ಞೂ ತಗೊಂಡೋಗು, ನಿಮ್ ತಾತ ಅಲ್ಲೇ ತೋಟದಾಗ ಬರ್ಬೇಕಾದ್ರೇನೆ ಸಿಕ್ಕಿತ್ತು. ಹಾ ಮಟನ್ ಇಟ್ಕೊಂಡ್ ಬರ್ತಿತ್ತು ಅತ್ಲಾಗಿಂದ ನನಗೆ ಕೇಳ್ದೆ. ಹ್ಞೂ ತಗೊಂಡೋಗಪ್ಪ. ಆದ್ರೂ ಪರಮೇಶಣ್ಣ ನೀನ್ ಏನಾರ ತಿಳ್ಕ, ನಮ್ಮೂರಲ್ಲಿ ನಮ್ ರಂಗಜ್ಜನಷ್ಟು ನೆಮ್ಮದಿ ಆಗಿರೋರು ಇನ್ ಯಾರು ಇಲ್ಲ ಕಣ ಪರಮೇಶಣ್ಣ, ಅಷ್ಟು ನೆಮ್ಮದಿ ಆಗಿದಾರೆ ಬಿಡು. ಮಗ ಸೊಸೆನು ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಅಷ್ಟು ಬೆಲೆಯಿಂದ ನೋಡ್ಕೊಳ್ತಿದ್ದಾರೆ ಅವ್ರಿಗೂನು. ರಂಗಜ್ಜಂಗ್ ಬೇಕಾದಾಗ ಮಟನ್ನು ಚಿಕನ್ನು ಮೀನು ತಗೊಂಬಂದು ಏನ್ ದಿನಾಲು ತಿಂತಾನೆ ಇರ್ತಾರೆ, ಕಷ್ಟಪಟ್ಟು ದುಡಿತಾರೆ, ನೆಮ್ಮದಿ ಆಗಿದಾರಪ್ಪ ಅವ್ರಂತೂ. ಹಸುಗಳಾಗ್ಲಿ, ತೋಟದ ಕೆಲ್ಸ ಆಗ್ಲಿ, ಹೊಲದ ಕೆಲ್ಸ ಆಗ್ಲಿ, ಚೆನ್ನಾಗೂ ದುಡಿತಾರೆ, ನೆಮ್ಮದಿಯಾಗೂ ಇದಾರೆ ಕಣಪ್ಪ. ನಮ್ಗಂತೂ ಅವ್ರ ಮನೆ ಕುಟುಂಬ ನೋಡ್ಬಿಟ್ಟು ಬಹಳ ಖುಷಿ ಆಗುತ್ತೆ ಅಲ್ವೇನ್ ಪರಮೇಶಣ್ಣ? ಹ್ಞೂ ಕಣ್ಲ ಜಯಣ್ಣ, ನೀನ್ ಏನಾರ ಅನ್ಕ, ನಾನು ಹಂಗೆ ಅನ್ಕೊಂತಿ ಕಣ ಮನ್ಸಲ್ಲಿ. ನಾವ್ ಎಷ್ಟು ಗಿದ್ದ ಏನ ಪ್ರಯತ್ನ ಬಂತು, ಏನಿದ್ರು ರಂಗಜ್ಜನಂಗ್ ಒಂದ್ ದಿವ್ಸನೂ ನೆಮ್ಮದಿ ಆಗಿರಕ್ ಆಗಲ್ಲ ಕಣ. ಅಷ್ಟ್ ನೆಮ್ಮದಿ ಆಗೈತ್ ಬಿಡು ಅವಜ್ಜ ಅಂತೂ. ಅಂತೂ ನಿಜ ಬಿಡೋಣ ಪರಮೇಶಣ್ಣ. ಪಾಪ ಗಿರೀಶಪ್ಪ, ಟೀ ತಗೊಂಬಾರ, ಎಷ್ಟೊತ್ತಾಯ್ತು ನಿನಗೆ ಹೇಳಿ ಟೀ ತಗೊಂಬಂದ್ ಕೊಡೋ ಅಂತ, ನೀನೇನೋ ನೀನು ಹಂಗೆ ನಿನ್ಕೊಂಡ್ಬಿಟ್ಟೆ, ತಗೊಂಬಾರ ಇಲ್ಲಿ.
ಹ್ಞೂ ತಡಿ ಪರಮೇಶಣ್ಣ ಕೊಟ್ಟೆ ಒಂಚೂರು. ಟೀ ಬೇಯ್ತೈತೆ, ತಡಿ ಕೊಟ್ಟೆ ಒಂಚೂರು. ಈ ಹುಡುಗಂಗೆ ಅದೇನು ಕೊಟ್ಟು ಕಳಿಸಿ, ಆಮೇಲೆ ನಿಮಗೆ ಕೊಡ್ತೀನಿ ತಡ್ರಿ, ಟೀ ಹಾಕೊಂಬಂದು ಕೊಡ್ತೀನಿ. ಏನೇನು ಬೇಕಲ್ಲ ಪಾಪ ಇನ್ನೊಂದ್ಸಲಿ ಹೇಳಲ್ಲ ಪಾಪ. ಹಾಂ, ಒಂದು ಕೊತ್ತಂಬರಿ ಸೊಪ್ಪಂದೆ, ಇನ್ನೊಂದು ಮಟನ್ ಮಸಾಲೆನಾ, ಅಷ್ಟೇ ಏನ್ಲ?
ಕಣಣ್ಣ ಅಷ್ಟೇ, ಹಂಗೆ ಇನ್ನೊಂದ್ 5 ರೂಪಾಯಿಂದ ಕುರ್ಕುರೆನ ಕೊಟ್ಬಿಡು.
ಹ್ಞೂ ತಗೊಳ್ಳ ಪಾಪ ಕೊತ್ತಂಬರಿ ಸೊಪ್ಪು.
ಹುಡುಗನ್ ಕಳ್ಸದ್ ಬದ್ಲೆ ನಾನೇ ಅತ್ಲಾಗ ಹೋಗ್ ಬಂದಿದ್ರು ಆಗ್ತಿತ್ತು ಅತ್ಲಾಗಿ. ನನ್ಗೆ ಈ ಆಳದ್ ಕಾಲ್ ನೋವು ಬೇರೆ, ಮಂಡಿ ನೋವು, ಹತ್ತಕ್ಕತ್ಲಾಗಿ ಪಾಪಂಗೆ ಕಳಿಸ್ದೆ. ನೋಡಿರಿ ಹುಡುಗ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಎಲ್ಲ ಆಟ ಆಡ್ಕೊಂಡು ನಿನ್ಕೊಂಡ್ಬಿಟ್ನ ಏನ, ಮರ್ತೋಗ್ಬಿಟ್ಟಿದಾನ ಏನ. ಹೋಗತ್ಲ ಕರ್ಕೊಂಬರ್ತೀನಿ, ಇನ್ನೇನ್ ಮಾಡೋಣ. ಯಾಕಜ್ಜಿ ಎಲ್ಲ ಹೋಗ್ತಿರಂಗಿದೀಯಾ? ಎಲ್ಲಜ್ಜಿ ಹೋಗ್ತಿರೋದು? ಅಪ್ಪ ಎಲ್ಲೋಗಿದಲ್ಲ ಇಷ್ಟೊತ್ತು? ನಿನ್ಗೆ ಎಷ್ಟೊತ್ತಂತ ಕಾಯೋದ್ ನಾವು? ಬೇಗ ಬಾರ್ಲ ಪಾಪ, ಬೇಗ ಬಾರ್ಲ ಅಂತ ಹೇಳ್ ಕಳ್ಸಿದೀನಿ 1000 ಸಲ, ಆದ್ರೂ ನೀನ್ ನಿನ್ಗೆ ಇಷ್ಟ ಬಂದಂಗೆ ಮಾಡ್ತೀಯಲ್ಲ ಪಾಪ. ನಿನ್ನ ನೀನು ಹುಡ್ಕೊಂಬರ್ತಿದ್ದೆ, ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ, ಎಲ್ಲೋದ್ನ ಏನೋ ಎತ್ತ ಅನ್ಕೊಂಡು ಹುಡ್ಕೊಂಬರೋಣಂತ ಬರ್ತಿದ್ದೆ ಕಣಪ್ಪ. ತಗೊಂಬರ್ಲ ಪಾಪ, ಕರೆಂಟ್ ಬೇರೆ ಹೋಗೈತೆ, ನಿನ್ನ ಕಾದು ಕಾದು ಅತ್ಲಾಗಿ ನಾವು ಕಾರಕ್ಕೂ ಹಾಕ್ಲಿಲ್ಲ ಏನಿಲ್ಲ, ಕರೆಂಟ್ ಬೇರೆ ಹೋಯ್ತು. ಏನ್ ಹುಡ್ಗ ಆಗಿದೆ ಏನೋ ಅತ್ಲಾಗಿ, ನಿಮ್ ತಾತ ಬೈಯೋದೇ ಸರಿಯಾಗ್ಬಿಟ್ಟೈತ್ ಕಣ ನಿನ್ಗಂತೂ. ಅದೇನ್ ಹುಡ್ಗ ಆಗಿದೆ ಏನೋ ಅತ್ಲಾಗಿ, ಬಾ ಹೇಳಿದ್ದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಎಲ್ಲೋಗಿದೆ ಇಷ್ಟೊತ್ ನೀನು?
ನಾನು ಎಲ್ಲೂ ಹೋಗಿರಲಿಲ್ಲ ಕಣಜಿ, ಎಲ್ಲೂ ಆಟ ಆಡಕ್ಕೆ. ಪ್ರವೀಣ ಸಿಕ್ಕಿದ್ದ, ಅವನ್ತ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ. ಹಂಗೆ ಅಂಗಡಿ ಮಂತವ ಪರ್ಮಿಷನ್ ಸಿಕ್ಕಿತ್ತು, ಅವ್ರ ಹತ್ರನು ಮಾತಾಡ್ಕೊಂಡು ನಿಮ್ ಮನೇಲಿ ಮಟನ್ ತಗೊಂಬಂದಿದ್ದೀರ ಎಲ್ಲ ಕೇಳ್ತಿತ್ತು, ಕೊತ್ತಂಬರಿ ಸೊಪ್ಪು ಏನಕ್ಕೆ, ಮಟನ್ ಮಸಾಲೆ ಏನಕ್ಕೆಲ್ಲ ಅಂತ ಕೇಳ್ತಿತ್ತು. ಅದಕ್ಕೆ ಕಣಜಿ ಅಷ್ಟೇನೆ, ಇನ್ನೇನಿಲ್ಲ. ಅದಕ್ಕೊಂಚೂರು ತಡ ಆಯ್ತು, ಬೈಬೇಡ ತಗ ಇವಾಗ. ಅಜಿ ಅಜಿ ಮತ್ತೆ ಕೊತ್ತಂಬರಿ ಸೊಪ್ಪು ಮಟನ್ ಮಸಾಲೆ ಕುರ್ಕುರೆ ತಗೊಂಬಂದಿನ್ ಕಣಜಿ, ಇನ್ 25 ರೂಪಾಯಿ ಚೇಂಜು ನಿಂತವಲೇ ಕೊಡ್ತೀನಿ, ಸರಿನಾ?
ಆಯ್ತು ತಗೊಂಬರಪ್ಪ ಪುಣ್ಯಾತ್ಮ, ಹೆಂಗ ತಗೊಂಬಂದಿದ್ಯಲ್ಲ ಸದ್ಯ. ಹಾ, ತಡ ಆದ್ರೂ ಪರವಾಗಿಲ್ಲ, ಹೆಂಗ ತಗೊಂಬಂದಿದ್ಯಲ್ಲ, ಕೊಡಿಲಿ ಮೊದ್ಲು ಕೊಡಿಲಿ.
ಪಾಪ ತಗೊಂಬಂದೇನೋ ಕೊತ್ತಂಬರಿ ಸೊಪ್ಪನ? ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಬೇಗ ಬರೋದಲ್ವೇನಾ? ನಿಮ್ಮ ಅಜ್ಜಿ ಬೇಗ ತಗೊಂಬರ್ಲ ಪಾಪ ಅಂತ ಎಷ್ಟ್ ಸಲ ಹೇಳ್ ಕಳ್ಸಿದ್ ನಿನ್ಗೆ. ಏನ್ ಹುಡ್ಗ ಆಗಿದೆ ಏನೋ ಕಣ ನೀನು, ಥೂ ನಿನ್ನ, ಎಲ್ಲೋಗಿದ್ದೆ ಇಷ್ಟೊತ್ತು?
ಎಲ್ಲ ಹೋಗಿರಲ್ ಕಣ್ತಾತ, ಒಂಚೂರು ತಡ ಆಯ್ತು ಅಷ್ಟೇನೆ, ಅಂಗಡಿ ಮಂತ ಹೋಗ್ ಬರೋ ಅಷ್ಟೊತ್ತಿಗೆ ಒಂಚೂರು ತಡ ಆಯ್ತು, ಸುಮ್ನಿರು. ಅದ್ಯಾಕೆ ಹಿಂಗ್ ಬೈತಿದ್ಯಾ?
ಸರಿ ಸರಿ ಬಾ, ಹೆಂಗ ಒಳ್ಳೆ ಟೈಮಲ್ಲಿ ಬಂದೆ. ಹಾಲ್ ಕರಿಯನ ಬಾ, ಒತ್ತಾಯ್ತಾ ಬೇರೆ ಬಂತು. ತಿರ್ಗಾ ಮಳೆ ಗಿಳೆ ಬಂದ್ರೆ ಮತ್ತೆ ತಿರ್ಗಾ ಹಾಲ್ ಕರಿಯಕ್ಕಾಗಲ್ಲ, ಹಂಗೆ ಅಟ್ಲಾಗ್ಬಿಡಂಗ್ ಆಗ್ಬಿಡುತ್ತೆ. ಬಾ ಒಂಚೂರು ಹಸಿ ಮುಂದೆ ಟವಲ್ ಇಟ್ಕೊಂಡು ಆ ಕಡೆ ಈ ಕಡೆ ಬೀಸ್ತಿರು ಬಾ. ಆ ನೊಣ್ಗಳ್ ಕಾಟದಿಂದ ಬೇರೆ ಹಸ್ಗಳ್ ಬೇರೆ ನಿಂತಿತ್ತಾವ್, ನಿನ್ಕಣಲ್ಲ. ಬಾರಪ್ಪ ಬೇಗ.
ಹೋಗ್ತಾತ ಸುಮ್ನೆ, ನಾನು ಇವಾಗಿನ ಬಂದಿದ್ದೀನಿ. ಆಗಾಗ್ಲ ನನ್ಗೆ ಆ ಕೆಲಸ ಮಾಡ್ರಿ ಈ ಕೆಲಸ ಮಾಡ್ರಿ ಅಂತ ಹೇಳ್ತಾನೆ ಇರ್ತೀರಾ ತಿರ್ಗಾ ತಿರ್ಗಾ. ಹೋಗ್ರಿ ಸುಮ್ನೆ, ನಾನು ಕುರ್ಕುರೆ ತಿನ್ಬೇಕು, ಅಲ್ಲಿವರೆಗೆ ನಾನು ಏನು ಕೆಲಸ ಮಾಡಲ್ಲ.
ಈ ಹುಡುಗನ ಹೆಂಗ್ ಮಾತಾಡ್ತಾನೆ, ಆಮೇಲೆ ತಿನ್ನುವಂತೆ ಬಾರ್ಲಾ. ನಿನ್ ಕುರ್ಕುರೆ ಯಾರು ಏನು ಎತ್ಕೊಂಡ್ ಹೋಗಲ್ಲ ಏನಿಲ್ಲ. ಅಲ್ಲಿ ಆ ಅಜ್ಜಿ ತಾವ್ಲು ಆ ಶೋಕೇಶಲ್ಲೋ ಎಲ್ಲಾರು ಇಟ್ಬಾ, ಆಮೇಲೆ ತಿನ್ನುವಂತೆ. ಆ ಟೇಬಲ್ ಮೇಲೆ ಎಲ್ಲಾರು ಇಟ್ಬಾರ್ಲ, ಆಮೇಲೆ ತಿನ್ನುವಂತೆ. ಹಾಲ್ ಕರಿಯನ್ ಬಾರೋ ಮೊದ್ಲು, ಒತ್ತಾಯ್ತು.
ಸರಿ ಸರಿ ಆಯ್ತು ಬಿಡು, ಆಮೇಲೆ ಬಂದು ತಿಂತೀನಿ. ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತಿದೀಯ?
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಂಗೇನೆ ಯಾವಾಗ್ಲೂ ಕೂಡ ತುಂಬಾ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಕೂಡ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಇನ್ನೇಂದ್ರಪ್ಪ, ನಮ್ಮ ಮನೇಲಿ ಇವತ್ತು ನಮ್ಮ ಮಾವನವರು ಕುರಿದು ತಲೆಕಾಲು ಮಾಂಸದ್ದು ಮಾಂಸ ತಗೊಂಬಂದಿದ್ದಾರೆ. ಹಂಗಾಗಿ ಸಾಂಬಾರ್ ಮಾಡಿ ಮುದ್ದೆ ಅನ್ನ ಮಾಡ್ತಿದ್ದೀನಿ ಕಣ್ರಪ್ಪ. ಬರ್ರಿ ಎಲ್ಲಾರು ಊಟಕ್ಕೆ. ಹಂಗೇನೇನೆ ಯಾರ್ಯಾರಿಗೆ ಈ ನಮ್ಮ ಚಾನೆಲ್ನ ವಿಡಿಯೋಸ್ಗಳು ಇಷ್ಟ ಆಯ್ತೋ ಎಲ್ಲರೂ ಕೂಡ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನೆಲ್ಲ ವೀಕ್ಷಣೆ ಮಾಡಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.